ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸ್ತ್ರೀಯರಿಗಾಗಲಿ ಪುರುಷರಿಗಾಗಲಿ ಒಂದೇ ರೀತಿಯ ಭಾವನೆ ಇರುತ್ತದೆ. ಕೆಲವೊಂದು ಬಾರಿ ಅದು ಬದಲಾವಣೆಯಾಗಿರುತ್ತದೆ. ಅಂಥದ್ರಲ್ಲಿ ಪ್ರೀತಿ ಮಾಡುವ ಯುವಕರಾಗಲಿ ಯುವತಿಯರಾಗಲಿ ಒಬ್ಬರನ್ನು ಓಲೈಸಿಕೊಳ್ಳಲು ತುಂಬ ಕಷ್ಟಪಡುವ ಅವಶ್ಯಕತೆ ಇರುವುದಿಲ್ಲ. ಆದರೆ ಕಷ್ಟಪಡುವುದಕ್ಕಿಂತ ಹೆಚ್ಚಾಗಿ ತಾವು ತಪ್ಪುಗಳನ್ನೇ ಮಾಡುತ್ತಿರುತ್ತಾರೆ. ಇಂತಹ ತಪ್ಪುಗಳಿಂದ ಅವರು ಎಂದಿಗೂ ನಿಮ್ಮ ಕೈ ಸೇರುವುದಿಲ್ಲ. ಆದ್ದರಿಂದ ಕೆಲವು ಮಾರ್ಗದರ್ಶನವನ್ನು ಅನುಸರಿಸಿ ಯಾವುದೇ ತಪ್ಪುಗಳನ್ನು ಮಾಡದೆಯೇ ಹೆಣ್ಣಿನ ಮನಸ್ಸು ಅಥವಾ ಹೆಂಗಸಿನ ಮನಸ್ಸನ್ನು ಪಡೆದುಕೊಳ್ಳಲು ಕೆಲವು ನಿಯಮಗಳು, ಸೂತ್ರಗಳನ್ನು ನೀವು ಮಾಡಿಕೊಳ್ಳಬೇಕು. ಅದರ ಅನುಸಾರವಾಗಿ ಯಾವ ರೀತಿಯಲ್ಲಿ ನೀವು ಪ್ರೀತಿಯನ್ನು ಪಡೆದುಕೊಳ್ಳಬಹುದು ಅನ್ನುವ ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ಅದೃಷ್ಟಧಾರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ, ನಿಮ್ಮ ಸಮಸ್ಯೆಗಳ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ಹಾಗೂ ನೀವು ಎಲ್ಲಿಂದ ಕಮೆಂಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಒಂದು ಕಮೆಂಟ್ ಹಾಕಿ. ನೀವು ಇಷ್ಟಪಟ್ಟದ್ದೆಲ್ಲ ಸಿಗುವಂತೆ ನಾವು ಪ್ರಾರ್ಥಿಸುತ್ತೇವೆ. ನಿಜವಾಗಿಯೂ ಹೇಳಬೇಕು ಅನ್ನುವುದಾದರೆ, ಹೆಣ್ಣನ್ನು ಪ್ರೀತಿ ಮಾಡುವವರು ತನ್ನ ಇಷ್ಟದ ದೇವತೆಯನ್ನು ಹೃದಯದಲ್ಲಿ ಬಚ್ಚಿಟ್ಟು ಆಕೆಗೆ ತನ್ನೆಲ್ಲ ಸರ್ವಸ್ವವನ್ನು ಅರ್ಪಿಸುತ್ತೇನೆ. ಅದು ನಿಜವೇ ಆಗಿದೆ. ಆದರೆ ಈ ಪ್ರೀತಿಯನ್ನು ಹೆಣ್ಣಿನಿಂದ ಪಡೆಯುವವರು ಅವರು ಮಾಡುವ ಈ ಕೆಲಸಗಳಿಂದ ಅವರು ತುಂಬ ಸಣ್ಣರಾಗುತ್ತಾರೆ ಎನ್ನುವ ವಿಷಯ ನಿಮಗೆ ಗೊತ್ತಿಲ್ಲ. ಗಂಡಿಗಿಂತ ಹೆಣ್ಣು ತುಂಬ ಭಾವನಾತ್ಮಕ. ಪ್ರೀತಿ ಮಾಡುವುದರಲ್ಲಿ ಗಂಡಿಗಿಂತಲೂ ಹೆಣ್ಣು ತುಂಬನೇ ವಿಭಿನ್ನವಾಗಿ ಮತ್ತು ಹೆಚ್ಚಾಗಿಯೇ ಇರುತ್ತಾರೆ. ಹಾಗೆ ಈ ಪ್ರೀತಿಯಿಂದ ನೋವನ್ನು ಆಕೆ ಕೂಡ ಗಂಡಿನಷ್ಟೇ ಅನುಭವಿಸುತ್ತಾಳೆ. ಆದರೆ ಎಲ್ಲರೂ ಒಂದೇ ರೀತಿಯಲ್ಲಿ ಇರುತ್ತಾರೆ ಎಂದು ಹೇಳಲಾಗುವುದಿಲ್ಲ. ತುಂಬಾನೇ ಸಿಂಪಲ್ ಆಗಿ ಸರಳತೆಯಿಂದ ಇರುವ ಹುಡುಗರು ನಮಗೆ ಇಷ್ಟ ಎಂದು ಕೆಲವು ಹೆಂಗಸರು ಹೇಳ್ತಾರೆ. ಆದರೆ ಇನ್ನು ಕೆಲವು ಹೆಂಗಸರು, ಹುಡುಗಿಯರು ನೀವು ಎಷ್ಟೇ ಹಿಂದೆ ಹೋದರೂ ಅವರು ನಿಮ್ಮ ಕೈಗೊಂಬೆಯನ್ನಾಗಿ ಮಾಡಿಕೊಳ್ಳಲು ಪ್ರಾರಂಭ ಮಾಡುತ್ತಾರೆ. ಅವರ ಹಿಂದೆ ಪ್ರೀತಿಸು ಪ್ರೀತಿಸು ಅಂತ ಬೇಡುವುದು, ಭಿಕ್ಷೆ ಬೇಡುವುದು, ಅವರಿಂದನೇ ನಿಂತ್ಕೊಳ್ಳೋದು, ಅವರೆಲ್ಲ ಹೋಗೋದ್ರು ಹೋಗೋದು, ಇದೆಲ್ಲ ಮಾಡ್ತಾ ಇದ್ರೆ ಅವ್ರು ನಿಮ್ಮ ವೀಕ್ನೆಸ್ನ ತಿಳ್ಕೊಂಡು ಇವನು ಯಾವನ ಲೂಸು ಅನ್ಕೊಬಿಡ್ತಾರೆ. ಅದಕ್ಕೆ ಹೇಳೋದು, ಯಾವುದೇ ಕಾರಣಕ್ಕೂ ಹೆಂಗಸರನ್ನಾಗಲಿ ಹುಡುಗಿಯರನ್ನಾಗಲಿ ಇಷ್ಟಪಡಬೇಕಾದ್ರೆ ಅವರು ಇಷ್ಟ ಆಗುವ ರೀತಿಯಲ್ಲಿ ನೀವು ಮೊದಲು ಅಫಿಷಿಯಲ್ ಆಗಿ ನಡೆದುಕೊಳ್ಳಬೇಕು. ಯಾವುದೇ ಕಾರಣಕ್ಕೂ ಒಂದು ಬಾರಿ ಹೇಳಬೇಕು ಅಷ್ಟೇ, ಪದೇ ಪದೇ ಹಿಂದೆ ಹೋಗಿ ಪೀಡಿಸಬಾರದು. ಅದು ಅವರಿಗೆ ಅರ್ಥವಾಗುತ್ತಿರಬೇಕು. ಅವರನ್ನು ನೀವು ನಿರ್ಲಕ್ಷ್ಯ ಮಾಡಿದಷ್ಟು ಅವರು ನಿಮ್ಮ ಹಿಂದೆಯೇ ಬರಲು ಪ್ರಾರಂಭ ಮಾಡುತ್ತಾರೆ. ಅವರು ನಿಮ್ಮ ಸ್ನೇಹವನ್ನು ಬಯಸುತ್ತಾರೆ. ನೀವು ಅವರ ಸ್ನೇಹವನ್ನು ಮಾಡಿದಾಗ ಯಾವುದೇ ಕಾರಣಕ್ಕೂ ಮತ್ತೆ ಪ್ರೀತಿ ನಿವೇದನೆಯನ್ನು ಮಾಡಿಕೊಳ್ಳಲೇಬಾರದು. ಅದು ಅವರಿಗೆ ಅರ್ಥ ಆಗುವ ಹಾಗೆ ನೀವು ನಡೆದುಕೊಳ್ಳಬೇಕು. ಈ ರೀತಿ ಅವರಿಗೆ ಅರ್ಥ ಆದಾಗ ಅವರು ಕಾಲಕ್ರಮೇಣ ತಾವಾಗಿಯೇ ನಿಮ್ಮನ್ನು ಇಷ್ಟಪಡುವಂತೆ ಆಗುತ್ತದೆ, ಹಾಗೆಯೇ ಆಗುತ್ತದೆ. ನೀವು ಯಾವುದೇ ಮಹಿಳೆಯರಿಗಾಗಲಿ ಅಥವಾ ಹುಡುಗಿಯರಿಗಾಗಲಿ ಪ್ರಪೋಸ್ ಮಾಡಿದಾಗ ಎಂದಿಗೂ ಅವರು ಜಗಳ ಆಡುವುದಿಲ್ಲ.
ಸಮಯವನ್ನು ನೋಡಿಕೊಂಡು ಅವರಿಗೆ ನಿಮ್ಮ ಪ್ರೇಮ ನಿವೇದನೆಯನ್ನು ತಿಳಿಸಬೇಕು. ಒಂದು, ಅವರು ಇಷ್ಟ ಇದೆ ಅಂತ ಹೇಳ್ಬೋದು, ಇಲ್ಲ ಇದೆಲ್ಲ ತಪ್ಪು ಅಂತ ಹೇಳ್ಬೋದು. ಆದರೆ ಮಾಡುವಾಗ, ಪ್ರೀತಿಸುವಾಗ ಒಂದು ಭಾವನಾತ್ಮಕವಾದ, ನಿಷ್ಕಲ್ಮಶವಾದ, ನಿಸ್ವಾರ್ಥವಾದ ಪ್ರೀತಿ ನಿಮ್ಮಲ್ಲಿದ್ದರೆ ಅದು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತದೆ. ಯಾವುದೇ ಕಾರಣಕ್ಕೂ ಉಪಯೋಗಿಸಿ ಬಿಸಾಕುವಂತಹ ಪ್ರೀತಿಯನ್ನು ಯಾರೂ ಮಾಡಬಾರದು, ಎಂದಿಗೂ ಮಾಡಬಾರದು. ಅದು ಅಲ್ಪಾವಧಿಯಲ್ಲಿ ಸಿಕ್ಕಿದರೂ ನೋವುಗಳು ಜಾಸ್ತಿ ಆಗೇ ಆಗುತ್ತದೆ. ಒಂದು ವೇಳೆ ನೀವು ಪ್ರೀತಿಸಿದ ವ್ಯಕ್ತಿ ನಿಮ್ಮಿಂದ ತುಂಬ ದೂರ ಹೋಗ್ತಿದ್ರೆ, ಅವರು ನಿಮ್ಮ ಜೀವನದಲ್ಲಿ ಮರಳಿ ಬರಲೇಬೇಕು, ಅವರನ್ನು ಬಿಟ್ಟು ನನ್ನ ಕೈಲಿ ಬದುಕೋಕ್ಕಾಗ್ತಾ ಇಲ್ಲ ಅಂತ ಹೇಳುವವರು ಯಾವುದಕ್ಕೂ ಯೋಚನೆ ಮಾಡಬೇಡಿ. ಪ್ರಧಾನ ತಾಂತ್ರಿಕರು, ದೈವಜ್ಞರು ಆದ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ಎಷ್ಟೇ ಕಷ್ಟ ಆದರೂ ಅವರು ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತವಾದ ಪರಿಹಾರವನ್ನು ಉಚಿತವಾಗಿ ನೀಡ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.